ಏನ ಮಾಡಲಿ ಅಜ್ಞಾತಾನ ಕೆಟ್ಟುದ ಗೆಳೆದ ದೇನುವನೇ ಬರಿಯ ವೈದನು ಮಾನವ ಪತಿತ.
ನೀತಿಯ ಮಾತನ್ನು ಸಾರಿದ್ರೆ ಕೇಳದೆ ಬಲಾತ್ಕಾರವಾಗಿ ಸೆಳೆದುಕೊಂಡು ಹೋದ.
ಹೌದು.
ಈ ಆಪತ್ತನ್ನು ಪರಿಹರಿಸೋಕೆ ನಮ್ಮಲ್ಲಿ ಯಾರಿದ್ದಾರೆ ಹೇಳು? ರಾಮನಾದ್ರೂ ಇರ್ತಿದ್ರೆ ಅವನಲ್ಲಿ ವಿಷಯವನ್ನು ತಿಳಿಸಬಹುದಿತ್ತು ನಾವು.
ಭೀತಿ ಅರುಸರಿ ಚಿಂತಿಸುತ್ತ ನಿಜ ತಾತನಡಿಗೆ ಆಚರಣೆ ಬಂದು ವಿದೂತ ಕಲ್ಪಿಸ ರಾಮ ಪದ ಕೆರಗುತ್ತ ಇಂತೆಂದ. ತಾತನಿ ಸುಮ್ಮನೆ ಏತಗೆ ಚಿಂತಿಸೆ. ತಾತನಿ ಸುಮ್ಮನೆ ಏತಗೆ ಚಿಂತಿಸ ಬೇಸುಗ ನಂದರೇ. ನೀ ತಿಳಿಸು ತನಗೆ ತನ ದುಃಖದ ರೀತಿಯ ನಮಗಾನರೇ.
ಮಾತಾಪಿತರ ಚರಣಾರವಿಂದಗಳಿಗೆ ಪ್ರಣಾಮವನ್ನು ಸಲ್ಲಿಸ್ತಾ ಇದ್ದೇನೆ.
ಶುಭವಾಗಲಿ ಮಗನೇ.
ಕೈಲಾಸಕ್ಕೆ ವಿದ್ಯಾರ್ಜನೆಗಾಗಿ ಕಳುಹಿಸಿಕೊಡುವಂತಹ ಸಂದರ್ಭ ಸಂತೋಷದಿಂದಲೇ ಕಳುಹಿಸಿಕೊಟ್ಟವರು.
ಹಾ ಹ್ಮ್
ಆದ್ರೆ ಇಂದು ಬಂದು ನೋಡಿದೆ ಅಂತ ಆದ್ರೆ ಆಶ್ಚರ್ಯವಾಗುತ್ತಾ ಇದೆ.
ಹಾ ಹಾ
ಚಿಂತೆ ನಿಮ್ಮನ್ನೇ ಬಾಧಿಸಿದ್ದಲ್ಲ, ಇಲ್ಲಿರುವಂತಹ ಆಶ್ರಮವಾಸಿಗಳೆಲ್ಲರೂ ಕಣ್ಣೀರು ಸುರಿಸ್ತಾ ಇದ್ದಾರೆ.
ಹ್ಮ್ ಹಾ ಹಾ.
ಈ ದುಃಖಕ್ಕೆ ಕಾರಣವೇನು ಹೇಳುವಿರಪ್ಪ?
ಮಗನೇ ಲಾಲಿಸು ಕಾರ್ತವೀರ್ಯನು ವಿಗಡ ಸೇನೆಯಾಯಿ ಕೂಡಿ ವನದೊಳ್ಳು ಮೃಗ ವಿಹಾರಕ್ಕೆ ಬಂದು ಬಿಸಿಲೊಳು ಧಗೆಯ ಕೊಳ್ಳುತ್ತ ಬಂದ ಇಲ್ಲಿಗೆ.
ಮಾಹಿಷ್ಮತಿಯ ದೊರೆಯಾದಂತಹ ಕಾರ್ತವೀರ್ಯಾರ್ಜುನ ಮೃಗಬೇಟೆಗೆ ಅಂತ ಇವನ ಪ್ರದೇಶಕ್ಕೆ ಬಂದಿದ್ದ.
ಹ ಓಹೋ.
ಮಧ್ಯಾಹ್ನದ ಹೊತ್ತು ಬಿಸಿಲಲ್ಲಿ ಉರಿಯುತ್ತಾ ಮುಂದುವರೆದನ್ನು ಕಂಡಂತಹ ನಾನು ಆಶ್ರಮಕ್ಕೆ ಕರೆಸಿದೆ.
ಹ ಹ ಹ್ಮ್
ಇಲ್ಲಿಗೆ ಬಂದಾಗ ಉಪಚರಿಸಿದೆ.
ಹ್ಮ್
ಈ ಉಪಚಾರಕ್ಕೆ ಕಾರಣವನ್ನು ಕೇಳಿದಾಗ ಸತ್ಯವನ್ನು ನಾನು ಹೇಳಿದೆ.
ಹ
ಸುರಧೇನುವಿನ ಕಾರಣದಿಂದ ಹೀಗಾಗ್ತದೆ ನಿತ್ಯವಂತ ಹೇಳಿದ್ದಕ್ಕೆ, ಬೇಕು ಅಂತ ಕೇಳಿದ ಧೇನುವನ್ನು ಕೊಡಲಾಗುವುದಿಲ್ಲ ಅಂತ ಹೇಳಿದಕ್ಕೆ ಬಲಾತ್ಕಾರವಾಗಿ ಕೊಂಡೊಯ್ದ ಮಗನ ಏನು
ಹ ಹ
ಪುಂಡರು ಚಂಡದಲ್ಲಿ ಪುಂಡರು ಚಂಡದಲ್ಲಿ ಕದಿ ಸುರಭಿಯ ಲಂಡನ ತಲೆಯರು ಕೊಂಡಿದ ಸರಿ ಭೂಮಂಡಲಗಳು.
ಮಾಡ್ತೇನೆ?
ಕನಕ, ನಾಡಿನ ಚಕ್ರವರ್ತಿಯಾಗಿ ಆಶ್ರಮವಾಸಿಗಳಾದಂತಹ ನಮ್ಮ ಆಶೀರ್ವಾದವನ್ನು ಪಡೆಯುವ ಬದಲಾಗಿ ನಮ್ಮನ್ನು ಕೆಣಕುವುದಕ್ಕೆ ಮುಂದಾದನೆ.
ಕುಮಾರ. ಹಾ ಹಾ ಹ್ಮ್ ಹೌದು,
ನಮ್ಮ ಧೇನುವನ್ನು ಬಲಾತ್ಕಾರವಾಗಿ ಕೊಂಡೊಯ್ತಾ ಇದ್ದಾನೆ.
ನಿಜ.
ಚಕ್ರವರ್ತಿಯನ್ನು ದಂಡಿಸಿ ಧೇನುವನ್ನು ನಾನು ಕರೆತರ್ತೇನೆ.
ತರಳಲಾಡಿಸು ನೀನ ಬದಲಿಗೆ ತರಣಿ ಪತಿಯೊಳು ಕೇಳು ಸಾಮದಿಯ ಬರುವ ಕೊಡದಿರೆ ನೆಗಳಿ ರಣದನು ಬರದಿ ಸುರಭಿಯ ಬಿಡಿಸಿತ್ತಾರಯ್ಯ.
ಮಗನೇ ರಾಮ, ಅರಸನಾದಂತಹ ಆತನೊಂದಿಗೆ ಅವಸರದಲ್ಲಿ ಯುದ್ಧಕ್ಕೆ ಹೋಗುವುದು ಸರಿಯಲ್ಲ ಮಗನೇ.
ಅಮ್ಮ, ಹ ಹ
ಬ್ರಾಹ್ಮಣರಾದಂತಹ ನಾವು ಚತುರೋಪಾಯಗಳನ್ನು ಉಪಯೋಗವನ್ನು ಮಾಡಬೇಕಾಗ್ತದೆ.
ಹ ಹ
ಮೊದಲಾಗಿ ಸಾಮದಿಂದ ಕೇಳು, ದಾನವಾಗಿ ಬೇಡು, ಭೇದವನ್ನು ಕಲ್ಪಿಸಿ ನೀಡು.
ಕೊಡದೇ ಇದ್ರೆ, ಅದಕ್ಕೂ ಒಪ್ಪದೇ ಇದ್ರೆ, ಆಮೇಲೆ
ಮೂರಕ್ಕೂ ಒಪ್ಪದೆ ಹೋದಂತಾದ್ರೆ ದಂಡವನ್ನು ಪ್ರಯೋಗಿಸು, ಇಲ್ಲವೇ ಶುಭವಾಗಲಿ.
ಹ ನಿಮ್ಮ ಅಪ್ಪಣೆಯಂತೆ ನಡೆಯುತ್ತೇನೆ.
ಒಳ್ಳೆಯದು ಮಗನೇ, ಹೋಗಿ ಬಾ.
ಮಾತಾಪಿತರ ಆಶೀರ್ವಾದವನ್ನು ಪಡೆದುಕೊಂಡಿದ್ದೇನೆ. ಆದಷ್ಟು ಬೇಗನೆ ಧೇನುವನ್ನು ತರಬೇಕು. ಅದಕ್ಕಾಗಿ ನನ್ನ ಪ್ರಯಾಣ ಮಹಿಷ್ಮತಿ ಪಟ್ಟಣಕ್ಕೆ.
ಬಂದನೆ ಸಿರಿಯರಸನಿಲ್ಲಿಗೆ, ಬಂದನೆ ಸಿರಿಯರಸ ಇಲ್ಲಿಗೆ, ಚಂದದಿಂದಲೇ ವಿಪ್ರರೂಪದೇ, ಚಂದದಿಂದಲೇ ವಿಪ್ರರೂಪದೇ.
ಹಿಂದೆ
ಚಕ್ರದ ಗರುವ ಹರಿಸುವೆಯಿಂದ ಮಾತಿನೊಳು ಹಿಂದೆ ಚಕ್ರದ ಗರುವ ಹರಿಸುವೆಯಿಂದ ಮಾತಿನೊಳು ಬಂದನೇ ಸಿರಿಯ ರಸ ಇಲ್ಲಿಗೆ ಬಂದನೇ.
ಬಂದಲೇ ಸಿರಿಯರಸನಲ್ಲಿಗೆ ದೂತರು ಭೀತಿಯಿಂದ ಓಡೋಡಿಕೊಂಡು ಬಂದು ಹೇಳಿದ ವಿಚಾರ, ಬ್ರಾಹ್ಮಣ ಭಟುವರುವರು ಪರಶುವನ್ನು ಬೀಸುತ್ತಾ ನಮ್ಮನ್ನು ಯುದ್ಧಕ್ಕಾಗಿ ಆಹ್ವಾನಿಸುತ್ತಾ ಇದ್ದಾರೆ. ಈ ಮಾತನ್ನು ಕೇಳಿದಾಗ ನಾನ್ಯಾರು ಅವನ್ಯಾರು ಎಂಬ ವಿಚಾರ ಅರ್ಥವಾಗಿ ಹೋಯಿತು. ಹಿಂದೆ ವೈಕುಂಠದಲ್ಲಿದ್ದು ಶ್ರೀಹರಿಗೆ ಕೊಲ್ಲಲು ಸಾಧ್ಯವಾದಂತಹ ರಾಕ್ಷಸ ಶತ್ರುಪ್ರಸೂದನ. ಆ ಹೊತ್ತಿಗೆ ಅವನ ಕೈಯಾಯುಧವಾಗಿದ್ದಂತಹ ಸುದರ್ಶನನಾದ ನಾನು ಆ ರಾಕ್ಷಸನನ್ನು ವಧಿಸಿ ಆ ಮೂಲಕ ಹರಿಯಿಂದ ತಾನೇ ಶ್ರೇಷ್ಠ ಎಂಬ ಹಾಗೆ ಬೀಗುತ್ತಿರುವ ಕಾಲಕ್ಕೆ ಶ್ರೀಹರಿಯಿಂದಲೇ ಶಪಿಸಲ್ಪಟ್ಟವ ಮಾನವನಾಗಿ ಹುಟ್ಟು. ಅಜ್ಞಾನ ದೂರವಾಯಿತು, ಸುಜ್ಞಾನ ಹೊಳೆದೋರಿದ ಸುದರ್ಶನ ಹರಿಯ ಕಾಲ ಕೆಳಗೆ ಬಿದ್ದು ಬೇಡಿದ್ದೊಂದೇ, ಮನ್ನಿಸನ್ನ ಪರಾಧವ. ಆಗ ಹರಿಯೇ ಮನ ಕರಗಿ ಹೇಳಿದ ಮಾತು, ಮಾಹಿಷ್ಮತಿಯಲ್ಲಿ ಕೃತವೀರ್ಯನ ಮಗನಾಗಿ ಜನಿಸು, ಹುಟ್ಟುವಾಗ ಕರಗಳೇ ಇಲ್ಲ, ದತ್ತಾತ್ರೇಯನಾಗಿ ನಾನೇ ಕಾಣಿಸಿಕೊಂಡು ಕರಗಳನ್ನು ಅನುಗ್ರಹಿಸ್ತೇನೆ, ವಿದ್ಯೆಯನ್ನು ಬೋಧಿಸುತ್ತೇನೆ, ಮುಂದಕ್ಕೆ ಭಾರ್ಗವ ರಾಮನಾಗಿ ಬಂದು ನಿನ್ನ ಶಿರಚ್ಛೇದನವನ್ನು ಮಾಡಿ ಮತ್ತೆ ನನ್ನ ಕರದಲ್ಲಿ ರಾರಾಜಿಸುವ ಹಾಗೆ ಮಾಡ್ತೇನೆ. ಅದರಂತೆಯೇ ಮಾಹಿಷ್ಮತಿಯಲ್ಲಿ ಕೃತವೀರ್ಯನ ಮಗನಾಗಿ ಕಾರ್ತವೀರ್ಯನಾಗಿ ಹುಟ್ಟಿಕೊಂಡವನು ನಾನು. ಕರಗಳನ್ನು ಅವರೇ ಅನುಗ್ರಹಿಸಿದ್ದಾರೆ, ವಿದ್ಯೆಯನ್ನು ಬೋಧಿಸಿದ್ದಾರೆ. ಈ ಹೊತ್ತಿಗೆ ಜಮದಗ್ನಿ ಆಶ್ರಮದಿಂದ ದೇನವನ್ನು ತಂದೆ ಎಂಬ ಕಾರಣಕ್ಕಾಗಿ ಅದನ್ನು ಮರಳಿ ಪಡೆಯುವುದಕ್ಕೆ ಶ್ರೀಹರಿಯೇ ಬಂದಿದ್ದಾನೆ. ಬಂದನೆ ಬಂದರೆ ಬಂದರೆ ಬಿಡಬಹುದೇ?
ಬಂದರಿನ ಬೆದರೆನ ಇಂದಿರೇಶನ ಪದಕ್ಕೆ ಮಮ ಶಿರ ಚಂದದಿ ಅರ್ಪಿಸುವೆ ಪರಿಜನ ವೃಂದ ಸಹಿತ.
ಬೆದರನು ಬಂದರೇನಾಯ್ತು ಈಗ ಬೆದರೇನು? ಅವನು ನೇರವಾಗಿ ಹೋಗಿ ಅವನ ಕಾಲ ಕೆಳಗೆ ಬಿದ್ದು ಹೊರಳೋದಲ್ಲ, ಬದಲಾಗಿ ಅವನೊಡನೆ ಹೋರಾಟ ಮಾಡಿ ಆ ಮೂಲಕವಾಗಿ ನನ್ನ ಸಾಯುಜ್ಯವನ್ನು ಪಡೆಯಬೇಕು. ನನ್ನಲ್ಲಿ ನಂಬಿಕೊಂಡಿದ್ದವರು ನನ್ನ ಮಂತ್ರಿ ಸೇನಾಪತಿಗಳಿದ್ದಾರೆ. ಕಾಲಾಜ್ಯ ಶಕ್ರಜಿತ ತಿರಪ್ಪಲ್ಲಿ.
ಕೃತವೀರನ ಸುಕುಮಾರ ಕೃತವೀರನ ಸುಕುಮಾರ ಎಳಕ್ಷಣೆ ಬರೆ ಸಂಗಾರ ಶೂರ ಮತಿಯುತ ಎಮ್ಮನು ಎಂದು ಈ ಕಥೆಯೊಳು ಕರೆಸಿದನೆ.
ಕೃತವೀರ್ಯನ ಸುಕುಮಾರ, ಪದಾರವಿಂದಗಳಿಗೆ ಪ್ರಣಾಮಗಳು.
ಶ್ರೇಯೋಸು.
ಅನಿರೀಕ್ಷಿತ ಕರೆಯಾಯಿತು, ಏನಾಗಬೇಕು?
ಶಕ್ತಿ ತಾಜನೆ ಕೇಳಿ, ಶಕ್ತಿ ತಾಜನೆ ಕೇಳಿ ಸಮರ ಗೆಲ್ಲದ ರೋಷದಲ್ಲಿ ಸೊಕ್ಕಿನ ಭೂಸುರಬಲ ತಾಪಕ್ಕನೆ ಬಂದೆಯ.
ಶಕ್ರಜಿತಾತ್ಯರ ಕೇಳಿ, ಮೃಗಬೇಟೆಗಾಗಿ ಹೋದಂತಹ ನಾನು ಜಮದಗ್ನಿ ಆಶ್ರಮದಿಂದ ಧೇನುವನ್ನು ಬಲವಂತವಾಗಿ ಎಳೆದು ತಂದವ.
ಪ್ರಭು,
ಅದನ್ನು ಮರಳಿ ಪಡೆಯುವುದಕ್ಕಾಗಿ ಅವರ ಮಗನಾದಂತಹ ಭಾರ್ಗವ ರಾಮ ಪರಶುವನ್ನು ಜಳಪಿಸುತ್ತಾ ಸಮರಾಹ್ವಾನವನ್ನು ಕೊಟ್ಟಿದ್ದಾನೆ.
ಹೌದೇ?
ಧೇನುವನ್ನು ಕೊಡುವುದ, ಯುದ್ಧ ಮಾಡುವುದ?
ವೀರಾಗಲಿ ಭೂಪನಾಗಲಿ ವೀರನಾಗಲಿ ಭೂಪನಾಗಲಿ ಶಾಸ್ತ್ರವನ್ನು ಪೀಡಿರಾಯಿ ಹೊರದಲ್ಲಿ ಸತ್ವರಿ ಹಿಂದೆ.
ಮೂರು ಲೋಕದ ವಿಭು ತಾವು ಬಯಸಿ ತಂದಂತಹ ಧೇನುವನ್ನು ಪ್ರಶ್ನಿಸುವುದಕ್ಕಾಗಿ ಬ್ರಾಹ್ಮಣ ಭಟ್ಟ ಬಂದಿದ್ದಾರಂತಾದ್ರೆ ಅದನ್ನು ವಿರೋಧಿಸುವುದಕ್ಕಾಗ್ಲಿ ತಡೆಯುವುದಕ್ಕಾಗ್ಲಿ ನಾವಿದ್ದೇವೆ.
ಹಾಗಿದ್ರೆ ಮುಂದುವರಿದಂತಹ ನಾವು ನಮ್ಮ ಸೇನೆಯನ್ನು ಅರ್ಧ ಚಂದ್ರಾಕೃತಿಯಲ್ಲಿ.